ಹಲೋ.
ಹಲೋ.
ಯಾರು?
ನೀನು ವೀಡಿಯೋ ಮಾಡಿ ಹಾಕ್ತಾ ಇದೆಯಲ್ಲ ಯೂಟ್ಯೂಬಲ್ಲಿ, ನಿನ್ನ ಅಡ್ರೆಸ್ ಒಂದು ಬೇಕಿತ್ತು, ಅದಕ್ಕೆ ಕಾಲ್ ಮಾಡಿದ್ದು.
ಯಾರು ನೀನು?
ನಿನ್ನ ಅಡ್ರೆಸ್ ಕೊಡು. ನಿನ್ನ ಏನು ಅದರಲ್ಲೆಲ್ಲ ಉಂಟಲ್ಲ ನಿನ್ನ ಶೌರ್ಯ ಎಲ್ಲ, ನಿನ್ನ ಅಡ್ರೆಸ್ ಕೊಡು.
ನೀನು ಯಾರೇ ನೀನು?
ಅಡ್ರೆಸ್ ಕೊಡು. ನಿನಗೆ ಯಾರು ಅಲ್ಲ, ನೀನು ಯಾರಿಗೆ ವೀಡಿಯೋ ಮಾಡಿ ಹಾಕ್ತಾ ಇದೆಯಲ್ಲ ಯೂಟ್ಯೂಬಲ್ಲಿ, ನಿನ್ನ ಅಡ್ರೆಸ್ ಕೊಡು.
ಹೌದು, ನೀನು ಯಾರಂತ ಹೇಳು.
ನಾನು ಶುಭ ಮಾತಾಡ್ತಿರೋದು.
ನಾನೆಲ್ಲ ರೋಡಿಗೆ ಹೋಗೋ ನಾಯಿಗಳಿಗೆಲ್ಲ ನನ್ನ ಅಡ್ರೆಸ್ ಕೊಡ್ತೀನ?
ನೀನು ಅಡ್ರೆಸ್ ಕೊಡ.
ಯಾಕೆ? ಹ್ಞೂ ಹ್ಞೂ ಕರ್ಕೊಂಡು ಬಾ, ನೀನು ಬಾ.
ನೀನು ಅಲ್ಲಿ ಬೊಗಳೋದಲ್ಲ, ನೀನು ಅಪ್ಪನಿಗೆ ಹುಟ್ಟಿದರೆ ನೀನು ಅಡ್ರೆಸ್ ಹಾಕು.
ನೀನು ನಿನ್ನ ಅಪ್ಪನಿಗೆ ಹುಟ್ಟಿದ್ರೆ ನೀನು ಬಾ ಮರದೆ.
ನೀನು ಅಡ್ರೆಸ್ ಕೊಡು, ಅಲ್ಲಿ ಬರ್ತೀನಾ?
ಅಲ್ವಾ, ಕೇಳೇ ಇಲ್ಲಿ, ನೀನು ಯಾರು ಫೋನ್ ಮಾಡೋಕ್ಕೆ?
ಅಡ್ರೆಸ್ ಕೊಡು. ನೀನು ಅಲ್ಲಿ ಹೇಳಿದ್ಯಲ್ಲ ಹೆಂಗಸ್ರ ಹತ್ರ ಹೊಡಿಸ್ತೀನಿ ಅಂತ, ಹೆಂಗಸ್ರ ಹತ್ರ ನಾನು ಹೊಡ್ಸೋದಾ ನಿನ್ಗೆ ಹೊಡ್ಸೋದಾ?
ಹ್ಞೂ ಅವಳೇನಾ ನೀನು? ಅಲ್ಲ, ಅವಳು ನೀನೇನಾ?
ನೀನು ಅಡ್ರೆಸ್ ಕೊಡು.
ಅಲ್ಲ, ಅವಳು ನೀನೇನಾ?
ಒಳ್ಳೆ ಅಪ್ಪನಿಗೆ ಹುಟ್ಟಿದರೆ
ಅವಳು ನೀನೇನಾ?
ನಿನಗೆ ಅಷ್ಟು ಧೈರ್ಯ ಇಲ್ವಾ? ನೀನು ಏನು ಷಂಡನ ನೀನು?
ಅಲ್ಲ ಕಣೆ. ಏ ಸೂಳೆ, ಕೇಳೇ ಇಲ್ಲಿ.
ಹಾಂ, ಸೂಳೆ ನಿನ್ನ ಅಮ್ಮನ, ನಿನ್ನ ಬಾರ್ಲೆ, ನಿನ್ನ ಅಡ್ರೆಸ್ ಕೊಡು.
ಏ ನೀನು ಸೂಳೆ, ನೀನು ಎಲ್ಲರಿಗೂ ಗೊತ್ತಿದೆ, ಗೊತ್ತಾಯ್ತಾ?
ನೀನು ಸೂಳೆ, ನೀನು ಸೂಳೆ, ಎಲ್ರಿಗೂ ಗೊತ್ತಿದೆ.
ನೀನು ಯಾರು ಅದನ್ನ ಹೇಳು.
ನೀನು ಅಡ್ರೆಸ್ ಕೊಡು.
ನೀನು ಯಾರು ಅದನ್ನ ಹೇಳೆ.
ನೀನು ಆ ಸೂಳೆ ಮಗ ಅಲ್ವಲ್ಲ, ನೀನು ಸೂಳೆ ಮಗ ಅಲ್ವಲ್ಲ, ನೀನು ಅಡ್ರೆಸ್ ಕೊಡು, ಅಡ್ರೆಸ್ ಕೊಡು.
ಅಲ್ಲ, ನೀನು ಯಾರಂತ ಅದೇ ಹೇಳೆ ನಾಯಿ.
ನೀನು ಅಡ್ರೆಸ್ ಕೊಡ.
ಅಲ್ಲ, ನೀನು ಯಾರ್ದು ಮೆಂಡಿ? ನೀನು ಯಾರಿಗೆ ಫೋನ್ ಮಾಡಿರೋದು?
ನೀನು ಸೂಳೆ ಮಗ ಅಲ್ಲದಿದ್ರೆ, ನೀನು ಸೂಳೆ ಮಗ ಅಲ್ಲದಿದ್ದರೆ ಅಡ್ರೆಸ್ ಕೊಡು, ಅಡ್ರೆಸ್ ಕೊಡ.
ನೀನು ಯಾರಿದ್ದು ಮೆಂಡಿ? ನೀನು ಯಾರ್ದು ಮೆಂಡಿ ಅದೇ ಹೇಳೆ.
ನೀನು ಅಪ್ಪನಿಗೆ ಹುಟ್ಟಿಲ್ವಾ? ನೀನು ಮಾತ್ರ ಹುಟ್ಟಿದ್ನಲ್ಲ.
ನಾನು ಯಾರಿಗಾದ್ರು ಎಲ್ಲರ ಅಪ್ಪನಿಗೆ ಹುಟ್ಟೋದು.
ಹಾಂ, ಆದರೂ ಅಡ್ರೆಸ್ ಕೊಡ.
ನೀನು ಯಾರ್ದು ಮೆಂಡಿ ಅದೇಳು.
ನಿಂದೆ ನೀನು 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 ಅಲ್ಲಿ ಬಂದು ಏನೋ ನೀನು ತೋರಿಸ್ತಾ ಇದೆಯಲ್ಲ, ನೀನು ಅಡ್ರೆಸ್ ಕೊಡು. ನಿನ್ಗೆ ಯಾಕಪ್ಪ ಅಷ್ಟು ಭಯ?
ಏ ಸೋಳೆ, ಕೇಳೆ ಇಲ್ಲಿ, ಫಸ್ಟ್ ಕೇಳೆ.
ಸೂಳೆ ನಿನ್ನ ತಾಯಿ, ಸೂಳೆ ನಿನ್ನ ತಾಯಿನೇ, ಸೂಳೆ ನಿನ್ನ ತಾಯಿ ಅಂತ ನೀನು ಸೂಳೆ ಮಗ ಆಗಿರೋದು.
ನೀನು ಫಸ್ಟ್ ಕೇಳು. ನಿನಗೆ ಎಲ್ಲರ ಕೈಲಿ ಕೇಸ್ಕೊಂಡು ಅಭ್ಯಾಸ ಆಗಿರಬೇಕು. ಅದಕ್ಕೆ ನೀನು ನನಗೆ ಫೋನ್ ಮಾಡ್ತಿದೀಯ.
ನಿನ್ನ ಹೆಂಡತಿ ನಿನ್ನ ಜೊತೆಗೆ ಕೇಸ್ಕೊಳ್ತಾ ಇರುವಂತೆ, ಯಾರ ಜೊತೆಗೆ ಕೇಸ್ಕೊಳ್ತಾ ಇರುವಂತೆ.
ಅದು ನಿನ್ನ ಗಂಡನಿಗೆ ಹೋಗಿ ಕೇಳು. ನಿನ್ನ ಗಂಡನಿಗೆ ಹೋಗಿ ಕೇಳು, ಅವನು ಭಂಡಾರಿಗೆ
ಅದು ನೋಡಿ, ನನ್ನ ಗಂಡ ಇದ್ದಾನೆ, ಬಾ.
ಕೇಳು, ಅವನಿಗೆ ಹೋಗಿ ಹೇಳು.
ಹಲೋ.
ಹಲೋ. ಹಾಂ.
ಏ ಬೇವರ್ಸಿ, ನೀನು ಯಾವ ಮಾರಾಯ ನೀನು? ನಿನಗೇನು ತಲೆ ಕೆಟ್ಟೋಗಿದೆ ನಿನಗೆ? ನಿನಗೆ ನಿನಗೆ ಮಾಡೋದಕ್ಕೆ ಹಲ್ಕಟ್ ಇದನ್ನ ಬೇವರ್ಸಿ, ನಿನಗೆ ಮೂಲ ಮಳೆಯಿಂದ ನೀನು ಆ ಕಾರಲ್ಲಿ ದುಡ್ದು ತಿನ್ನುವ ಬೇವರ್ಸಿ ನೀನು.
ಏ ನಂಡೆ ಮಗನೇ, ನೀನು ಯಾರ ನೈದ ಮಗನೇ? ಏ ಸೊಳೆ ಮಗನೇ, ನೀನು ಯಾರು ಹೇಳ ಮೊದಲು. ನೀನು ಮೊದಲು ಯಾರು ಹೇಳ ಬೇವರ್ಸಿ.
ನೀನು ಸಣ್ಣ ನೀನು ಮಗ ನೀನು.
ನೀನು ಅವಳ ಗಂಡನ ಮಿಂಡನ ಅದೇ ಹೇಳು.
ನೀನು ನನ್ನ ಹೆರ್ಕೊಳ್ಳಿಕ್ಕೆ ಆಗೋದಿಲ್ಲ ಬೇವರ್ಸಿ.
ಇಲ್ಲಿ ಕೇಳ, ನೀನು ಅವಳಿಗೆ ಇಲ್ಲಿ ಕೇಳ ಸೊಳೆ ಮಗನೇ, ಸೊಳೆ ಮಗನೇ ಕೇಳ.
ನೀನೊಂದು ಕಾರಲ್ಲಿ ದುಡ್ದು ತಿನ್ನುವ ಹಲ್ಕಟ್ ಸೂಳ ಮಗ ನೀನು. ನೀನು ನನ್ನ ಹೆಂಡತಿ ಬಗ್ಗೆ ಏನು ಶಾಟ ಹಾಕೋದು ನೀನು ಬೇವರ್ಸಿ ನೀನು. ನಿನ್ನ ಅಪ್ಪನಿಗೆ ಹುಟ್ಟಿದ ಹೋದ್ರೆ ನೀನು ಬಾಯಿ ಇಲ್ಲಿ ಬೇವರ್ಸಿ.
ನಿನ್ನ ಹೆಂಡ್ತಿಗೆ ಯಾರ ಹೇಳಿದ್ದಾರೆ? ನಿನ್ನ ಹೆಂಡ್ತಿಗೆ ಯಾರು ಹೇಳಿದಾರ?
ನೀನು ಅಡ್ರೆಸ್ ಹಾಕು, ನಿನ್ನ ಅಪ್ಪನ ಅಡ್ರೆಸ್ ಹಾಕು, ನಿಂದ ಹಾಕು ಬೇವರ್ಸಿ ನೀನು.
ಏ ಬಿಡ, ನಿಂದ ಅಡ್ರೆಸ್ ಹಾಕ ಮೊದಲು ಸೊಳೆ ಮಗನೇ.
ಸೂಳ ಮಗ ನೀನು. ನೀನು ಫೋನಲ್ಲಿ ಕಟ್ಟಡ ಬೇವರ್ಸಿ ನೀನು.
ನಿನ್ನ ಅವನ್ ತುಲ್ಲು ಸೊಳೆ ಮಗನೇ, ನಿನ್ನ ಅಡ್ರೆಸ್ ಹಾಕು.
ನಿನ್ನ ಅಣ್ಣ ಬಾಂಡಲ್ಲ ಶಾಟ ಬಾಂಡ್ ನೀನು ಬೇವರ್ಸಿ ನೀನು.
ನಿನ್ನ ಅಮ್ಮನ ತುಲ್ಲು ಸೊಳೆ ಮಕ್ಕಳ ನೀವು ಬೇವರ್ಸಿಗಳ.
ನೀನು ಅಲ್ಲಿ ಬಾಂಬೆಯಲ್ಲಿ ಕೂತ್ಕೊಂಡು ಮಾತಾಡೋದು ದೊಡ್ಡ ಕೈಲಿಕ್ಕೆ ನೀನು ಬೇವರ್ಸಿ.
ಯಾರಿಗೆ ಫೋನ್ ಮಾಡಿರೋದು ನೀನು?
ನಿನ್ನ ಅಪ್ಪನಿಗೆ ನಿನಗೆ ನೀನು ಬೇವರ್ಸಿ.
ನಾಯಿ ಸೊಳೆ ಮಗನೇ, ಯಾರಿಗೆ ಮಾಡಿದ್ಯಾ?
ನೀ ಫೋನಿಡು ಬೇವರ್ಸಿ.
ನಿನ್ನ ಹೆಂಡ್ತಿನ ಕೇಸಾಕ್ಬಿಟ್ಟಿದ್ಯಾ ಸೊಳೆ ಮಗನೇ?
ಅಡ್ರೆಸ್ ಕೊಡ, ಅಡ್ರೆಸ್ ಕೊಡು.
ನಿನ್ನ ಹೆಂಡ್ತಿನ ಕೇಸಾಕ್ಬಿಟ್ಟಿದ್ಯೇನ ಸೊಳೆ ಮಗನೇ ಅಲ್ಲಿ?
ನಿನ್ನ ಹೆಂಡ್ತಿನ ಕರ್ಕೊಂಬರ್ತೀನಿ, ಕೇಸ್ ತಗೋತೀನಿ.
ನಿನ್ನ ಹೆಂಡ್ತಿಗೆ ಯಾವನ ಹೇಳಿದಾನೆ? ಏ ರಂಡೆ, ನಿನಗೆ ಯಾವಳ ಹೇಳಿದ್ದಾರೆ?
ನಿನ್ನ
ಏ ಸೊಳೆ, ನಿನಗೆ ಯಾರಾದ್ರೂ ಹೇಳಿದಾರಾ?
ಹೆಂಡ್ತಿನ ಇಲ್ಲಿಗೆ ಲಾಡ್ಜಿಗೆ ಹಾಕಿ ಹಾಕ್ಬೇಕು ಅಂತಿದ್ದೀನಿ. ಏ ಬೋಳಿ ಮಗನೇ, ಶುಭ ರೆಡ್ಡಿ, ನಿನ್ನ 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 ಹೆಂಡ್ತಿ ಇವನಾ?
ಸೊಳೆ, ನಿನಗೆ ಯಾರಾದ್ರೂ ಹೇಳಿದಾರಾ? ಏ ಸೂಳೆ ಮುಂಡೆ, ಇಲ್ಲಿ ಹೇಳೋದು ಕೇಳು.
ಯಾರದು? ಹಾಂ ಹಾಂ, ಏನೋ ನನ್ನಲ್ಲಿ ಕೇಳ್ತಿಲ್ಲ ಅಂತ ಎನ್ಸ್ಕೊಂಡಿದ್ಯಾ?
ಸೂಳೆ ಮುಂಡೆ, ಇಲ್ಲಿ ಹೇಳೋದು ಕೇಳು. ನೀನು ಯಾರು? ನಿನಗೆ ಯಾರು ಏನು ಹೇಳಿದ್ದಾರೆ ಈಗ?
ನಿನಗೆ ನನಗೇನು ಹೇಳಿದಾರಲ್ಲ, ನಿಂದು ವಾಯ್ಸ್ ರೆಕಾರ್ಡ್ ಬೇಕಾ?
ಅಲ್ಲ ಕಣೆ, ನಿನಗೆ ಯಾರು ಹೇಳಿ ನಿಂದು ಫೋಟೋ ಹಾಕಿ ನಿನಗೆ ಏನಾದ್ರು ಯಾರಾದರೂ ಹೇಳಿದ್ದಾರಾ?
ನಿನಗೆ ವಾಯ್ಸ್ ರೆಕಾರ್ಡ್ ಬೇಕಾ? ನೀನು ಮೊನ್ನೆ ನನ್ನ ಫೋಟೋ ಹಾಕಿ ಶುಭಾರಿ ಅಂತ ಹೇಳಿದ್ದಕ್ಕೆ ನಿನಗೆ ಡೀಟೇಲ್ಸ್ ಕೊಡಬೇಕಾ?
ಯಾವ ಫೋಟೋ?
ಕೊಡಬೇಕಾ ಕೊಡಬೇಕಾ ಅಂತ ಹೇಳಿದ್ದು.
ಯಾವ ಫೋಟೋ ಕೊಡು ನೀನು, ಯಾವ ಫೋಟೋ ಕಳಿಸೆ.
ನೀನು ಇದನ್ನೇ ವಾಟ್ಸಪ್ ಇದೆಯಾ ನಿನ್ನಲ್ಲಿ? ಇದರಲ್ಲಿ ವಾಟ್ಸಪ್ ಇದೆಯಾ ಹೇಳ.
ಇದೇ ವಾಟ್ಸಪ್ ಕಳಿಸೆ, ಇದರಲ್ಲೇ ಕಳಿಸಿ ನೀನು.
ನೀನು ಮರ್ಯಾದೆಯಲ್ಲಿ ಅಡ್ರೆಸ್ ಕೊಡು.
ಹಾಂ,
ನೀನು ಅಷ್ಟಾದಿ ಬಂದು ಬೊಗಳ್ತೀಯ, ನೀನು ಇಷ್ಟೇನಾ ದಮ್ಮು?
ನಂದು ಸ್ಟಾರ್ಟ ತರಿಯೋಕ್ಕೂ ಆಗಲ್ಲ, ಗೊತ್ತಾಯ್ತಾ?
ಹಾಂ, ಅಲ್ಲ, ನೀನು ಚಂಡನಾ?
ಹಾಂ, ಇಲ್ಲಿ ಕೇಳೆ, ಇಲ್ಲಿ ಏ ಮುಂಡೆ, ಇಲ್ಲಿ ಕೇಳೆ.
ಹಾಂ, ನೀನು ಚಂಡನಾ? ಹಾಂ, ನಿನ್ನ ಹೆಂಡತಿ ಏನು ಮಾಡ್ತಾ ಇದ್ದಾಳಲ್ಲಿ?
ನೀನು ನಿಜವಾಗ್ಲೂ
ಯಾರ ಹತ್ರ ಕೇಸ್ಕೊಳ್ತಾ ಇದ್ದಾಳಾ ಸುಳೆ?
ನಿನ್ನ ಅಪ್ಪನ ನಿನ್ನ ಅವನಿಗೆ ಹೋಗಿ ಕೇಳು, ನಿನ್ನ ತಾಯಿಗೆ ಹೋಗಿ ಕೇಳು ಎಲ್ಲಿ ಕೇಸ್ ಕಳ್ಸಿದ್ದಾಳೆ ಅಂತ.
ಹಾಂ, ಹೌದಾ? ನಿನ್ಗೆ ಇಷ್ಟೇನಾ ಚಂದ ಇರೋದು? ಬಂದು ವೀಡಿಯೋ ಮಾಡ್ತೀಯಲ್ಲ ಕೂತ್ಕೊಂಡು, ನಿಂದು ಜೀವನ
ನಿನ್ನ ಅವನ ತುಲ್ಲು ಸೊಳೆ ಮುಂಡೆ, ಗೊತ್ತಾಯ್ತಾ? ನಿನ್ನ ತಾಯಿ ತುಲ್ಲು, ನಿನ್ನ ಅಮ್ಮನ ತುಲ್ಲು ಸೊಳೆ ಮುಂಡೆ.
ಕಾರಲ್ಲಿ ಅಂತ ಅಂತ ಆಫರ್ ಕೊಟ್ಟು ಮಗ ಸುಳೆ ಮಗ ನೀನು. ನೀನು ಯಾರು ಊರು ಮಾತಾಡಿ?
ಅದು ಎಷ್ಟು ಜನರ ಹತ್ರ ಕೇಸ್ಕೊಂಡು ನನಗೆ ಫೋನ್ ಮಾಡ್ತಿದ್ಯಾ?
ನಿಂಗೆ ಯಾರು ಕೊಟ್ಟದ? ಏ, ನೀನು ಅಣ್ಣಪ್ಪನ ಮೇಲೆ ಹಾಕಿದ್ಯಲ್ಲ, ನೀ ಬಾರ.
ನಿನ್ನ ಅವನ ತುಲ್ಲು ಹಾಗೆ ಸೊಳೆ ಮುಂಡೆ.
ನೀನು ನಿನ್ನ ತಾಯಿ ಸುಳ್ಳ, ನೀ ನಿನ್ನ ಹೆಂಡತಿ ಸುಳ್ಳಾಗಿದ್ದಕ್ಕೆ ನೀನು ಈ ಥರ ಮಾತಾಡೋದು.
ನಿನ್ನಂಥ ಸೂಳೆ ಇರ್ಲಾರ್ದು ಎಷ್ಟು ಕಂಡಿಲ್ಲ ನಾವು. ನೀನು ಯಾರಿಗೆ ಹೇಳೋದು ನೀನಲ್ಲಿ ಬೇವರ್ಸಿ ಸೂಳೆ ನೀನು.
ನಾನು ಹೇಳ, ನಿನ್ನ ತಾಯಿ
ಹಾಂ, ನನಗೆ ಯಾರಿಗೆ ನನಗೆ ಕಳ್ಸೋಕೆ ಬಂದಿದ್ಯಾ? ನನಗೆ ಕಳ್ಸೋಕೆ ಬಂದಿದ್ಯಾ ಮುಂಡೆ?
ಸುಳ್ಳಾಗಿರೋದಕ್ಕೆ ನೀನು ಸುಳ್ಳನ್ನು ಮಾಡಿ.
ಗಂಡನ ಜೊತೆ ಸುಮ್ಮನೆ ಸಂಸಾರ ಮಾಡೋದಿದ್ರೆ ಮಾಡು. ನಿನಗೆ ಯಾವನ್ ಹೇಳಿದ್ದಾನೆ? ಏ ಸೂಳೆ, ನಿನಗೆ ಯಾವನ್ ಹೇಳಿದ್ದಾನೆ ಅದನ್ನ ಹೇಳು. ನಿನಗೆ ಯಾವನ್ ಹೇಳಿದ್ದಾನೆ? ನಿನ್ನ ಹೆಸರು ಹೇಳಿದ್ದೀನಾ ಸೂಳೆ ಮುಂಡೆ?
ನಿನ್ನ ಹೆಂಡತಿ
ಏ ಸೂಳೆ ಮುಂಡೆ, ನೆಟ್ವರ್ಕಿಗೆ ಬಾ. ನಿನ್ನ ಅವನ್ ತುಲ್ಲು, ನೆಟ್ವರ್ಕಿಗೆ ಬಾ ಸೂಳೆ ಮುಂಡೆ.
ನಿನ್ನ ನಿನ್ನ ನೀನು ನೀನು ಅದೇ ತುಲ್ಲಿಂದ ಬಂದಿರೋದಲ್ಲ, ನಿನ್ನ ಅವನ ತುಲ್ಲಿಂಗೆ.
ಸೂಳೆ ಮುಂಡೆ, ನೆಟ್ವರ್ಕಿಗೆ ಬಾ. ನಿನ್ನ ಅಮ್ಮನ ತುಲ್ಲು,
ಹಾಂ, ಅಲ್ಲ, ನಿನ್ನ ನಿನ್ನ ತಾಯಿಯ ತುಲ್ಲಿಂದ ಬಂದಿರೋದಾ?
ನಿನ್ನ ಅವ್ವನ್ ತುಲ್ಲು ಕಣೆ ಬೇವರ್ಸಿ ಸೂಳೆ. ನಿನ್ನ ಅವ್ವನ್ ತುಲ್ಲು, ನಿನ್ನ ಅವ್ವನ್ ತುಲ್ಲು ಕಣೆ.
ಹಾಂ, ನೀನು ಅದೇ ತುಲ್ಲಿಂದ ಬಂದಿರೋದಾ ಬೋಳಿ ಮಗನೇ?
ನೀನು ಸೂಳೆ, ನಿನ್ನ ಅವ್ವನ್ ತುಲ್ಲು.
ನಾಚಿಕೆ ಆಗಲ್ವಾ ನಿನಗೆ? ಅಡ್ರೆಸ್ ಕೊಡ.
ನೀನು ಯಾರಂತ ಹೇಳೆ, ನೀನು ಯಾರಿಗೆ ಫೋನ್ ಮಾಡಿರೋದು?
ನೀನು ನೀನು ತಿಮರೋಡಿ ಹುಟ್ಟಿದಾದ್ರೆ ನೀನು ಅಡ್ರೆಸ್ ಕೊಡ.
ನಿನ್ನ ಅಮ್ಮನ ಕುಣ್ಣೆ, ನಿನ್ನ ಅಪ್ಪನ ಪೂಟಿ.
ಹಾಂ,
ನೀನು ಯಾರಿಗೆ ಹೇಳಿರೋದು ಹೇಳು.
ನಿನ್ನ ತಿಮರೋಡಿಗೆ ಹುಟ್ಟಿದರೆ ನೀನು ಅಡ್ರೆಸ್ ಕೊಡು. ನೀನು ಇಷ್ಟು ಧೈರ್ಯ ಇಲ್ವಾ?
ನೀನು ಎಲ್ಲರ ಜೊತೆ ಮಲಗಿರ್ತೀಯ, ನಿನಗೆ ಬೇಕಾ ತಿಮ್ಮರೋಡಿನ ಕಳ್ಸಿದ್ರೆ ನೀನು ಅಲ್ಲೂ ಕೇಸ್ ಕಳ್ತೀಯ ನೀನು.
ಹಾಂ, ಅಲ್ಲ, ನಿಂಗೆ ನಿಂಗೆ ಅಡ್ರೆಸ್ ಇಲ್ವಾ?
ಅದು ಬಿಡು, ನೀನು ಸೂಳೆ ನೀನು.
ಆಯ್ತು, ನಾಚಿಕೆ ಮಾನ ಮರ್ಯಾದೆ. ಆ ಅಡ್ರೆಸ್ ಬರೋದಿತ್ತು ಆಯ್ತಲೇ.
ಏ ಎಂಕ್ಲೆಗ್ ಸೂಳೆರ್ಲೆಗ್ ಅಡ್ರೆಸ್ ಬರ್ನ ಅಗತ್ಯ ಇದೆ ನಾಯಿ ಸೂಳೆ.
ಆ ಅಲ್ಪ ಶೋ ಆಗ್ತದೆ. ಆಯ್ ಆಯ್ ಅತಿ ಆಯೆಗೆ ಕಂಪ್ಲೇಂಟ್ ಮಲ್ಪ ಬಂದಾಗ ಅಡ್ರೆಸ್ ಬರ್ಬಂದಾಗ ಆಯ್ ಆಯ್ಗೆ ದಮ್ಮುಂಡ.
ಅಡ್ರೆಸ್ ನಿನ್ನ ಅಮ್ಮೇರ್ ಮಾಡಿಬೋದು ಕೊರು ಅಡ್ರೆಸ್ ಗೊತ್ತಂದು.
ಆಯ್ ಆಯನ ಆಯನ ಅಮ್ಮಗ ಪುಟ್ಟುಕನ ಕೊಡ್ತೀವಿ ನಾಯ್ತ ಗೊತ್ತಂಡ?
ನಿನ್ನ ಅಪ್ಪನ ಪೂಟಿಗೆ ಬಿಡುದಿನ ಏನಲ್ಲ ಪೋ.
ಆಯಗ ಅಮ್ಮಗ ಪುಟ್ಟುದಿದ್ದೆ, ಆಯ್ ಅಲ್ಪ ಶೋ ಹಾಕ್ತಾನೆ.
ನಿನ್ನ ಅಪ್ಪನ ಪೂಟಿಗೆ ಬಿಡುದಿನ ಎನ್ನದೆ.
ಆಯನ ಮುಟ್ಟುದು ಬಿಡ್ತಾರ.
ನಿನ್ನ ಅಮ್ಮ ಕುಣ್ಣೆ ಸೂಳೆ ಮುಂಡೆ, ನಿನ್ನ ಪೂಟಿ ಅಂತಲ್ಲ ಸುರು.
ಗೋರಿಲ್ಲ ಗೋರಿಲ್ಲ ಅಂತ ಕಡೆ ಉಂಟು ನಾಯ್ದ.